ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಫಿನಾಲೆಯಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಕಾತುರದಿಂದ ಕಾಯ್ತಾನೆ ಇರ್ತೀರಾ. ಎಲ್ಲ ಫ್ಯಾನ್ಸ್ಗೂ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಿಮಗೆ bigboss kannada season ಟೆನ್ನರ ಗ್ರ್ಯಾಂಡ್ ಫಿನಾಲೆಯ ವೋಟಿಂಗ್ ರಿಸಲ್ಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವೋಟಿಂಗ್ ರಿಸಲ್ಟ್ ನಿಜಕ್ಕೂ ಶಾಕಿಂಗ್ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಪೂರ್ತಿಯಾಗಿ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಪಾರ್ಟ್ ಒನ್ ಪಾರ್ಟ್ ಟೂ ಥರ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಇಲ್ಲಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಬಿಗ್ ಬಾಸ್ ಅವರು ಎರಡು ವಿಷಯನ ನೆನ್ಪಿಟ್ಕೊಂಡು ವಿನ್ನರ್ ಆ್ಯಂಡ್ ರನ್ನರ್ ಅಪ್ನ ಮಾಡ್ತಾ ಇದ್ದಾರೆ. ಸೊ ಅದನ್ನ ಏನು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಮೊದಲನೇ ವಿಷಯ ಏನಪ್ಪ ಅಂದರೆ ವೋಟಿಂಗ್ ಪೋಲ್. ಜನರು ಎಷ್ಟು ವೋಟ್ ಹಾಕಿರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಎರಡನೇ ವಿಷಯ ಏನಪ್ಪ ಅಂದರೆ ಬಿಗ್ ಬಾಸಲ್ಲಿ ಕಂಟೆಸ್ಟೆಂಟ್ ಅವರ ಕೊಡುಗೆ ಎಷ್ಟಿದೆ ಅಂತ. ಇವೆರಡನ್ನೂ ಕ್ಯಾಲ್ಕುಲೇಟ್ ಮಾಡಿಕೊಂಡು ಫೈನಲ್ ಆಗಿ ವಿನ್ನರ್ ಮತ್ತು ರನ್ನರ್ ಅಪ್ನ ಡಿಸೈಡ್ ಮಾಡ್ತಾರೆ. ಸೊ ಈ ವಿಷಯ ನೀವು ಕೇಳಿದರೆ ಶಾಕ್ ಆಗ್ತೀರಾ. ಸೊ ಇಲ್ಲಿ ನಮಗೆ ಬಂದಿರೋ ಮಾಹಿತಿ ಪ್ರಕಾರ, ಸೊ ಇಲ್ಲೊಂದು ವಿಷಯ ಕೇಳಿದರೆ ನೀವು ಶಾಕ್ ಆಗೋದಂತೂ ಖಂಡಿತ. ಯಾಕಪ್ಪ ಅಂದರೆ ಇರೋ ಆರು ಜನ ಕಂಟೆಸ್ಟೆಂಟಲ್ಲಿ ಎರಡು ಕಂಟೆಸ್ಟೆಂಟಿಗೆ ಒಂದು ಕೋಟಿಗಿನ್ನ ಜಾಸ್ತಿ ವೋಟ್ ಬಂದಿದೆಯಂತೆ. ಇದು ಒಂದು ಶಾಕಿಂಗ್ ಅಂತಲೇ ಹೇಳ್ಬೋದು. ಸೊ ಆ ಇಬ್ಬರು ಕಂಟೆಸ್ಟೆಂಟ್ ಯಾರು ಅಂತ ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಅವರು ಉಳಿದ ಬಿಗ್ ಬಾಸ್ ಸೀಸನ್ ಎಲ್ಲ ಕಂಪೇರ್ ಮಾಡಿದರೆ ಅವರಿಬ್ಬರು ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿದ್ದಾರೆ ಈ ಸೀಸನಲ್ಲಿ ಅಂತಲೇ ಹೇಳ್ಬೋದು. ಸೊ ಈ ಮಾಹಿತಿನ ಸುದೀಪ್ ಸರ್ ಕೂಡ ರಿವೀಲ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಬನ್ನಿ ಈ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. bigboss kannada season ಹತ್ತರ ವೋಟಿಂಗ್ ಪೋಲ್ ಪ್ರಕಾರ, ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ bigboss kannada season ಟೆನ್ನರ ವೋಟಿಂಗ್ ಪೋಲ್ ಜನರಲಿ ಯಾವಾಗಲೂ ಶುಕ್ರವಾರ ಎಂಡ್ ಆಗುತ್ತೆ. ಬಟ್ ಈ ಸರಿ ಬಟ್ ಈ ಸರಿ ಏನಾಗ್ತಿದೆ ಅಂದರೆ ವೋಟಿಂಗ್ ಪೋಲ್ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಎಕ್ಸ್ಟೆಂಡ್ ಮಾಡಿದರು. ಸೊ ವೋಟಿಂಗ್ ಪೋಲ್ ಕ್ಲೋಸ್ ಆಗೋದಕ್ಕಿಂತ ಮುಂಚೆ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸಿಕ್ಸ್ತ್ ಪ್ಲೇಸಲ್ಲಿ tukali santhosh ಅವರಿದ್ದಾರೆ ಅಂತಲೇ ಹೇಳ್ಬೋದು. ಇದು ಪ್ರೆಡಿಕ್ಟೇಬಲ್ ಅಂತಲೇ ಹೇಳ್ಬೋದು. ಬಟ್ ಉಳಿದ ಐದು ಕಂಟೆಸ್ಟೆಂಟ್ ರಿಸಲ್ಟ್ ಕೇಳಿದರೆ ಶಾಕ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಅನಿಸುತ್ತೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಸರಿ ತುಂಬ ಟಫ್ ಕಾಂಪಿಟೇಷನ್ ಇತ್ತು. ಅದರಲ್ಲೂ Sangeetha versus Karthik versus Drone Pratap versus Vinay versus Varthur Santhosh ಇವರ ಮಧ್ಯೆ ತುಂಬಾ ಫೈಟ್ ಇತ್ತು. ಯಾರಿಗೂ ಕೂಡ ಗೆಸ್ ಮಾಡೋಕ್ಕಾಗ್ತಿರ್ಲಿಲ್ಲ ಎಷ್ಟು ವೋಟ್ಸ್ ಬರುತ್ತೆ ಅಂತ. ಹಾಗಾದರೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಫಿಫ್ತ್ ಪ್ಲೇಸಲ್ಲಿ vinay gowda ಅವರು ಬರ್ಬೋದು ಅಂತ ಮಾಹಿತಿ ಬಂದಿದೆ. ಇದನ್ನು ನನಗೆ ಲಿಟ್ರಲಿ ಕೇಳಿ ಶಾಕ್ ಆಯಿತು. ಯಾಕಂದರೆ ವಿನಯ್ ಅವರು ಆದಷ್ಟು ಬಿಗ್ ಬಾಸ್ ಮನೆಯಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದರು. ಬಟ್ ನಾವು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ವೋಟಿಂಗ್ ಪ್ರಕಾರ ಹೋದರೆ ಅವರು ಫಿಫ್ತ್ ಪ್ಲೇಸಲ್ಲಿ ಬಂದಿದ್ದಾರೆ ಅಂತ ಮಾಹಿತಿ ಬಂದಿದೆ. ಇನ್ನು ಫೋರ್ತ್ ಪ್ಲೇಸಲ್ಲಿ ಯಾರಪ್ಪ ಇರ್ತಾರೆ ಅಂತ ಕೇಳಿದರೆ ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ karthik mahesh ಅವರು ಇರ್ಬೋದು ಅಂತ ಮಾಹಿತಿ ಬಂದಿದೆ. ಇನ್ನು ಥರ್ಡ್ ಪ್ಲೇಸಲ್ಲಿ ಯಾರು ಇರ್ತಾರೆ ಅಂದರೆ sangeetha sringeri ಅವರು ಥರ್ಡ್ ಪ್ಲೇಸ್ನ ಗಿಟ್ಟಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಅದೇ ಥರ ಇನ್ನು ಸೆಕೆಂಡ್ ಪ್ಲೇಸಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ drone pratap ಅವರು ಬಂದಿದ್ದಾರೆ ಅಂತಲೇ ಹೇಳ್ತಾರೆ. ಇನ್ನು ಫಸ್ಟ್ ಪ್ಲೇಸ್ ಬಗ್ಗೆ ನಿಮಗೆಲ್ಲ ಗೊತ್ತಾಗಿರುತ್ತೆ, ಅವರೇ varthur santhosh. ಸೊ ಇಲ್ಲಿ ಇಂಟ್ರೆಸ್ಟಿಂಗ್ ಆ್ಯಂಡ್ ಶಾಕಿಂಗ್ ವಿಷಯ ಏನಪ್ಪ ಅಂದರೆ, ಮೊದಲ ಎರಡು ಕಂಟೆಸ್ಟೆಂಟ್ ಅಂದರೆ drone pratap ಮತ್ತು ವರ್ತೂರ್ ಸಂತೋಷ್ಗೆ ಬರೋಬ್ಬರಿ ಒಂದು ಕೋಟಿಗಿನ್ನ ಹೆಚ್ಚು ವೋಟ್ಸ್ ಬಂದಿದ್ದಾವೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಈ ಇಬ್ಬರು ಕಂಟೆಸ್ಟೆಂಟ್ ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಸೀಸನ್ ಬಿಟ್ಟು ಬೇರೆ ಎಲ್ಲ ಸೀಸನ್ನ ಕಂಪೇರ್ ಮಾಡಿದರೆ ಯಾರೂ ಕೂಡ ಇದುವರೆಗೂ ಒಂದು ಕೋಟಿ ಮೇಲೆ ವೋಟ್ಸ್ನ ತಗೊಂಡೇ ಇರಲಿಲ್ಲ. ಈ ಇಬ್ಬರು ಕಂಟೆಸ್ಟೆಂಟ್ ರೆಕಾರ್ಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ವಿಡಿಯೋದಲ್ಲಿ ಮೊದಲನೇ ಹೇಳ್ದಾಗೆ ಎರಡು ಪಾರ್ಟ್ ಇರುತ್ತೆ, ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಅಂತ ಹೇಳಿದ್ದೆ. ಸೊ ಇವಾಗ ಪಾರ್ಟ್ ಒನ್ ಕಂಪ್ಲೀಟ್ ಮಾಡಿದ್ದೀನಿ, ಅಂದರೆ ಜನರ ವೋಟಿಂಗ್ ಪೂಲ್ ಹೇಗಿತ್ತು ಅಂತ. ಇಲ್ಲಿ ಏನಾಗಿದೆ ಅಂದರೆ ಫಸ್ಟ್ ಪ್ಲೇಸಲ್ಲಿ varthur santhosh ಬಂದಿದ್ದಾರೆ, ಸೆಕೆಂಡ್ ಪ್ಲೇಸಲ್ಲಿ drone pratap ಬಂದಿದ್ದಾರೆ ಜನಗಳ ಆಯ್ಕೆ ಮೇರೆಗೆ. ಇಲ್ಲಿ ಏನಾಗ್ತಿದೆ ಅಂದರೆ bigg boss ಅವರು ಮೇಯ್ನಾಗಿ ವೋಟಿಂಗ್ ಪೂಲ್ನ ತಗೊಳಲ್ಲ. ನಾನು ಹೇಳ್ದಾಗೆ ಅವರು ಎರಡು ಪಾರ್ಟ್ಸ್ನ ಕನ್ಸಿಡರ್ ಮಾಡಿ ಅವರು ವಿನ್ನರ್ ಮತ್ತು ರನ್ನರ್ ಅಪ್ನ ಡಿಸೈಡ್ ಮಾಡ್ತಾರೆ ಅಂತ. ಸೊ ನಾನು ಇಷ್ಟೊತ್ತು ಹೇಳಿದ್ದು ಪಾರ್ಟ್ ಒನ್ ಆದರೆ, ಇನ್ನು ಪಾರ್ಟ್ ಟೂ ವಿಷಯಕ್ಕೆ ಬರೋದಾದರೆ ಈ ಐದು ಜನರಲ್ಲಿ ಕನ್ಸಿಡರ್ ಮಾಡ್ತಾರೆ ಯಾರ್ಯಾರ್ದು ಈ bigg boss ಮನೆಯಲ್ಲಿ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ ಅಂತ. ಅದ್ರ ಪ್ರಕಾರ ಹೇಳೋದಾದರೆ karthik mahesh ಅವರು, sangeetha sringeri ಅವರು, vinay gowda ಅವರು, ಅದೇ ಥರ varthur santhosh, drone pratap ಅವರು, ಇವರೆಲ್ಲ ಕಾಂಟ್ರಿಬ್ಯೂಷನ್ ಇದೆ. ಬಟ್ ಇದರಲ್ಲಿ ಯಾರ್ದು ಹೆಚ್ಚಿನ ಕಾಂಟ್ರಿಬ್ಯೂಷನ್ ಇದೆ ಅಂತ ಕನ್ಸಿಡರ್ ಮಾಡಿ bigg boss ಅವರು ಮತ್ತು ಪಾರ್ಟ್ ಒನ್ ವೋಟಿಂಗ್ ಲಿಸ್ಟ್ನೂ ಸಹ ಅವರು ತಗೊಂಡು ಇವೆರಡರಲ್ಲಿ ಯಾರು ಜಾಸ್ತಿ ಕ್ವಾಲಿಟಿನ ಹೊಂದಿರ್ತಾರೆ ಅವ್ರನ್ನ ರನ್ನರ್ ಮತ್ತು ವಿನ್ನರ್ ಅಪ್ನ ಮಾಡ್ತಾರೆ. ಸೊ ನಿಮ್ಮ ಪ್ರಕಾರ ಯಾರ್ಯಾರು ರನ್ನರ್ ಮತ್ತು ವಿನ್ನರ್ ಅಪ್ ಆಗ್ತಾರೆ ಅಂತ ಇವಾಗಲೇ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಲೇಟೆಸ್ಟ್ ಅಪ್ಡೇಟ್ ತರ್ತಾ ಇರ್ತೀನಿ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.